ತುಂಬ ದಿನದಿಂದ ಒಂದು ಗಾಡಿನ ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ದೆ, ನಾನು ತಗೊಳ್ಳೋಕ್ಕೆ ಹುಡುಕ್ತಾ ಇದ್ದೆ ಆ್ಯಕ್ಚುಲಿ. ಯಾವ ಗಾಡಿನಪ್ಪ ಅಂತಂದರೆ duke 200.
Duke ಸದ್ಯಕ್ಕೆ ಯಾರಿಗೆ ಗೊತ್ತಿಲ್ಲ. ಡ್ಯೂಕಲ್ಲಿ ಹಳೆ ಡಿಸೈನ್ನ ಮರ್ತೋಗ್ಬಾರ್ದು ಅಂಥೇಳಿ ಇವತ್ತು ಈ ಫಸ್ಟ್ ಬಂದಂಥ ಡಿಸೈನಲ್ಲಿರುವಂಥ duke 200ನ ಎತ್ಕೊಂಡ್ಬಂದಿದ್ದೀವಿ. ತುಂಬಾ ಹುಡುಕ್ತಿದ್ದೆ ಈ ಗಾಡಿಗೋಸ್ಕರ, ಯಾರು ಇಟ್ಕೊಂಡಿದಾರಪ್ಪ, ಎಲ್ಲಿ ಇಟ್ಕೊಂಡಿದಾರಪ್ಪ, ಇದ್ರು ಎಲ್ಲಿ ಒಳ್ಳೆ ಕಂಡೀಷನಲ್ಲಿ ಇರುತ್ತಪ್ಪ ಅನ್ನೋದನ್ನ ಹುಡುಕಿ ಹುಡುಕಿ ಸಾಕಾಗ್ತಾ ಇತ್ತು. ಏನಿದು ನಾನು ಹಳೆ ಡಿಸೈನು ಅಂತ ನಾನು ನಿಮ್ಗೆ ಹೇಳ್ತೀನಿ ಅಂತಂದರೆ, ಈ ಫ್ರಂಟ್ ಲುಕ್ ಏನಿದೆ, ಫ್ರಂಟ್ ಒಂದೇ ಬರಲ್ಲ, ಸೈಡು ಫ್ರಂಟು ಎಲ್ಲಾನು ಏನೋ ಒಂಥರ ಟ್ರಾನ್ಸ್ಫಾರ್ಮರ್ ಲುಕ್ ಇರ್ಬೋದಾ ಇದು ಅನ್ನಂಗಿತ್ತು. ಮೇಲೊಂದು ಲೈಟು, ಕೆಳಗಡೆ ಒಂದು ಚಿಕ್ಕದಾಗಿ. ಸೊ ಈ ಡಿಸೈನು ಸ್ಟಾರ್ಟಿಂಗಲ್ಲಿ ಬಂದಾಗ ಬಂದಂಥ ಡಿಸೈನ್ ಇದು.
ಈ ಡಿಸೈನೇ ಒಂಥರ ಚಂದ. ಆ ಕಾಲದಲ್ಲಿ ಹುಡುಗರು ಸಿಕ್ಕಾಪಟ್ಟೆ ಇಷ್ಟಪಟ್ಟಂಥ ಡಿಸೈನ್ ಇದು. ಆ ಫಸ್ಟ್ ಡಿಸೈನಲ್ಲಿ ಬಂತಲ್ಲ ಗಾಡಿಗಳು, ಅದೇ ಡಿಸೈನ್ನ ಕ್ಯಾರಿ ಮಾಡಿರುವಂಥದ್ದು.
ಜೊತೆಗೆ ಈ ಪರ್ಟಿಕ್ಯುಲರ್ ಗಾಡಿ ಕಂಪ್ಲೀಟ್ ಸ್ಟಾಕ್ ಕಂಡೀಷನ್ ಅಲ್ಲಿ ಇದೆ. ಈ ತರ ಒಳ್ಳೆ ಕಂಡೀಷನ್ ಅಲ್ಲಿ ಒಂದು duke ಸಿಗುತ್ತೆ ಅಂತಂದ್ರೆ ಅದು ಕಷ್ಟವಾದ ವಿಚಾರ. ಇವತ್ತು 390ನ ನೀವು ನೋಡ್ತೀನಿ ಅಂತಂದ್ರೂ ಸಿಗಲ್ಲ. ಯಾಕೆ ಸಿಗಲ್ಲ? ಒಂದು, ಸಿಕ್ಕಾಪಟ್ಟೆ ಜನ ಓಡಿಸಿರ್ತಾರೆ. ಇನ್ನೊಂದು, ಇದ್ರದ್ದು KTM ಇಂಜಿನ್ಗಳು ಫಸ್ಟ್ ಆಫ್ ಆಲ್ ರಿಲಯಬಿಲಿಟಿ ಕಾಪಾಡ್ಕೊಳ್ಳಲ್ಲ, ರಿಲಯಬಲ್ ಅಲ್ವೇ ಅಲ್ಲ. ಏನೊಂದು 30,000 ಅಡ್ಡಾದಿಡ್ಡಿ ಓಡಿಸಿದ್ರೆ ಒಂದು 25-30 ಸಾವಿರಕ್ಕೆ ಇಂಜಿನ್ ಬಿಚ್ಚೋ ಅಂತ ಕತೆ ಇದೆ. 200 390 ಇಂಜಿನ್ ಎಲ್ಲಾನು ಸೇಮ್ ಟು ಸೇಮ್, ಈವನ್ ಗಾಡಿ ಶೇಪು ಡಿಸೈನು ಎಲ್ಲಾನು ಸೇಮ್ ಟು ಸೇಮ್, ಅದರಲ್ಲಿ ಏನು ಡಿಫ್ರೆನ್ಸ್ ನಿಮಗೆ ಕಾಣಿಸಲ್ಲ. ಬಟ್ ಇಂಜಿನ್ನು ಸೇಮ್ ಇದ್ರೂ ಒಳಗಡೆ ಕಾಂಪೊನೆಂಟ್ಸ್ ಏನಿದೆ ಅದು 390 ccಗೆ ಮ್ಯಾಚ್ ಮಾಡೋ ಥರ ಸಿಲಿಂಡ್ರು ಸೈಜು ಎಲ್ಲಾನು, ಪಿಸ್ಟನ್ ಸೈಜು ಎಲ್ಲಾನು ಚೇಂಜಸ್ ಆಗುತ್ತೆ. ಕಂಪ್ಲೀಟ್ ಗಾಡಿ 390 ಆದರೂ ಅದೇ, 200 ಆದರೂ ಅದೇ, ಏನು ಚೇಂಜಸ್ ಇಲ್ಲದೆ ಸೇಮ್ ಟು ಸೇಮೇ ಬಂದಿದ್ದು. ಇದು 2015ರ ಮಾಡೆಲ್. ಶೇಪ್ ಬಂದು ಸ್ಟಾರ್ಟಿಂಗ್ 2012ರಲ್ಲಿ ಗಾಡಿ ಲಾಂಚ್ ಆದಾಗಿಂದ ಏನಿತ್ತು ಅದೇ ಶೇಪಲ್ಲಿ ಈ ಗಾಡಿ 2017 BS4 ಬಂದಾಗ್ಲೂ ಸೇಮ್ ಶೇಪಲ್ಲಿ ಕಂಟಿನ್ಯೂ ಆಗಿ ಅರೌಂಡ್ 2020 ಅನ್ಸುತ್ತೆ ಈ ಗಾಡಿದು ಡಿಸೈನ್ ಚೇಂಜಸ್ ಅವಾಗಾಯ್ತು.
200 ccಲಿ ಇಷ್ಟೊಂದು ಪವರ್ನ ನೀವು ತಗೋಬೋದು ಅಂತ ಒಂದು ತಿಳಿಸಿದಂಥ ಗಾಡಿ ಇದು. ಈವನ್ ಪವರ್ ಫಿಗರ್ಸ್ ಆಗಲಿ ಎಲ್ಲನೂ ನೀವು ನೋಡ್ತೀನಿ ಅಂತಂದರೆ ಜಾಸ್ತಿನೇ ಸಿಗುತ್ತೆ ಈ ಗಾಡೀಲಿ. ಹಂಗೆ ಆ ಟೈಮಲ್ಲಿ 200 ccಲಿ ಬೇರೆ ಗಾಡಿಗಳು ಕಡಿಮೆ ಪ್ರೈಸಲ್ಲಿ ಇರ್ತಾಯಿತ್ತು ಅಂತಂದರೆ ಇದು ಒಂದು ಪಟ್ಟು ಜಾಸ್ತಿನೇ ಇರ್ತಾಯಿತ್ತು.
ಇದು ನೇಕೆಡ್ ಸ್ಪೋರ್ಟ್ ಗಾಡಿ ಆಗಿರೋದ್ರಿಂದ ಅಲಾಯ್ ಆಬ್ವಿಯಸ್ಲಿ ಇರುತ್ತೆ. ಅದರಲ್ಲಿ ಫ್ರಂಟ್ 110 ಸೆಕ್ಷನ್ 17 ಇಂಚ್ ಟೈರ್ ಕೊಟ್ಟಿದ್ದಾನೆ. WP endurance suspension ನಿಮಗೆ ಕಾಮನ್ ಆಗಿ ಈಗಲೂ ನೀವು ಅದನ್ನೇ ನೋಡ್ಬೋದು, ಅದೇ ಸಸ್ಪೆನ್ಷನ್ನು ನಿಮಗೆ ಇಲ್ಲಿ ಕೂಡ ಕಾಣ್ತಾ ಇರೋದು. ಬೈ the way ಅದು ನಾನ್ ಅಡ್ಜಸ್ಟೇಬಲ್ಲು. ಅಡ್ಜಸ್ಟೇಬಲ್ ಎಲ್ಲ 200 ccಗೆ ಕೊಟ್ಬಿಟ್ರೆ ಕಷ್ಟ. 390ಗೆ ಆ ಕಾಲದಲ್ಲಿ ಅಡ್ಜಸ್ಟ್ಮೆಂಟ್ ಇರುವಂಥ ಸಸ್ಪೆನ್ಷನ್ ಫ್ರಂಟಲ್ಲಿ ಸಿಗಲಿಲ್ಲ, ಈಗೀಗ ಬರೋಕ್ಕೆ ಶುರುವಾಗಿದೆ. ಅದಾದಮೇಲೆ ಹಿಂದೆಗಡೆ ನಿಮಗೆ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಸಿಗುತ್ತೆ. ಸೇಮ್ ಅದೇ WP suspension ಹಿಂದೆ ಕೂಡ ಇರೋದು, monoshock suspension. Front back disc brake ಬಂದು ಬೈಬ್ರೆ ಕ್ಯಾಲಿಪರು ನಿಮಗೆ ಸಿಗೋದು. ಇದು ಟೈರ್ ಸೆಕ್ಷನ್ ಬಂದು 150 ಸೆಕ್ಷನ್ ಟೈರ್ನ ಮೇಂಟೈನ್ ಮಾಡಿದ್ದಾರೆ, ಏನು ಡಿಫ್ರೆನ್ಸ್ ಮಾಡಿಲ್ಲ. ಅದನ್ನೇ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಏನು ಡಿಫ್ರೆನ್ಸ್ ಮಾಡಿಲ್ಲ. ಅಂಡರ್ ಬೆಲ್ಲಿ ಎಕ್ಸಾಸ್ಟು, ಅದೇ ಆಟೋ ಸೌಂಡು.
ಓಕೆ, ಅದೇ ಸಿಗ್ನೇಚರ್ ಸೌಂಡು ಆ್ಯಕ್ಚುಲಿ ಈ ಗಾಡಿದು. ಎಕ್ಸಾಸ್ಟ್ ಇದೆ ಅಂತಲೂ ಗೊತ್ತಾಗಲ್ಲ. ಒಂಥರ ಮುಂದೆಯಿಂದನೂ ನೋಡೋಕೆ ಚಂದ, ಹಿಂದೆಯಿಂದನೂ ನೋಡೋಕೆ ಚಂದ. ಆಲ್ LED setup, ಫ್ರಂಟಲ್ಲಿ ಮಾತ್ರ ಆ ಎರಡು ಲೈಟ್ಗಳು ಮಾತ್ರ low beam high beam halogen ಕೊಟ್ಟ.
ನಾನು ಆ್ಯಕ್ಚುಲಿ 390 ಹುಡುಕ್ತಾ ಇದ್ದೆ BS3ಯಲ್ಲಿ. ಸೊ ಆಮೇಲೆ ಇನ್ನೇನು ಬೂಸಾನೆ ತಗೊಂಡಾಯ್ತು, ಎಲ್ಲ ಆಯ್ತತ್ತ, ಇನ್ನು ಏನಕ್ಕೆ ಎಲ್ಲ ಗಾಡಿಗಳನ್ನೂ ಇಟ್ಕೊಂಡ್ರೆ ಈ ಓಡ್ಸೋಕ್ಕಾಗ್ತಾಯಿಲ್ಲ ಗಾಡಿಗಳನ್ನ, ನಿಂತು ನಿಂತು ಹಾಳಾಗ್ತದೆ. ಸೊ ಅದಕ್ಕೋಸ್ಕರ ಸಾಕು ಸದ್ಯಕ್ಕೆ.
ಇನ್ನೊಂದು ಮಜಾ ಏನಂತಂದ್ರೆ 200 cc ಆದ್ರೂ ಈ ಗಾಡಿಗೆ 6 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಎಷ್ಟೊಂದು 200 cc ಗಾಡಿಗಳಲ್ಲಿ ನಾವು 5 ಸ್ಪೀಡ್ ಲಾಸ್ಟ್ ನೋಡಿರೋದು, ಇದಕ್ಕೆ 6 ಸ್ಪೀಡ್ ಇದೆ. ಎಷ್ಟೊಂದು ನೀವು ನೋಡಿರೋ 200 cc ಗಾಡಿಗಳ ಥರ ಪ್ರೈಸಲ್ಲೂ ಸಿಗಲ್ಲ, ಹಾಗೆ ಆ ಲೆವೆಲ್ ಕಡಿಮೆ ಪವರಲ್ಲೂ ಸಿಗಲ್ಲ. ಪವರ್ ವೈಸ್ ಕೂಡ ಇದು ಜಾಸ್ತಿನೇ ಇದೆ. ಕಾರ್ಬೊರೇಟರ್ ವರ್ಷನ್ ಅಲ್ಲ ಇದು, BS3 ಆದ್ರೂ ನಿಮಗೆ FI ಆವಾಗಲೇ ಇತ್ತು. ಇದರಲ್ಲಿ ಫ್ರಂಟಲ್ಲಿ ರೇಡಿಯೇಟರ್ ನೀವು ನೋಡ್ತಾ ಇರ್ಬೋದು. 200 cc liquid cooled engine ಇದು.
BS3 ಗಾಡಿಗಳು ಅಂತಂದರೆ ನಿಮಗೆ ಸ್ವಲ್ಪ ವೈಬ್ರೇಷನ್ ಇರಲೇಬೇಕು, ಬಟ್ ಪವರ್ ಕೂಡ ಹಂಗೇನೆ ಇರುತ್ತೆ. ಅದಕ್ಕೇ ಇವತ್ತುವರೆಗೂ BS3 ಗಾಡಿಗಳನ್ನ ಪ್ರಿಫರ್ ಮಾಡೋದು ಜಾಸ್ತಿ. Until BS3 BS4 okay, BS6 ಏನಾಗೋಯ್ತು ಅಲ್ಲಿಂದ ಈ ಗಾಡಿಗಳದ್ದು ಅದೇನೋ ಸತ್ವನೇ ಹೊರಟೋಯ್ತು ಅಂತಾರಲ್ಲ, ಆ ಲೆವೆಲ್ಗೆ ಆಗೋಯ್ತು ಈ ಗಾಡಿಗಳೆಲ್ಲ.
ನಾವಿರೋ ಸೈಜ್ಗೆ ಈ ಗಾಡಿ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ತುಂಬ ಚಿಕ್ಕದಾಗೂ ಇದೆ ಗಾಡಿ. ಸೊ ಆ ಲೈಟ್ ವೆಯ್ಟ್ ಇರೋದ್ರಿಂದ, ಆ ಪವರ್ ಫಿಗರ್ಸ್ ಇರೋದ್ರಿಂದನೇ ಈ ಗಾಡಿ ಆ ಲೆವೆಲ್ಗೆ ನುಗ್ಗಾಡ್ತಾ ಇರೋದು. ಅದು ನಿಮಗೂ ಗೊತ್ತು, KTM ಅಂದಮೇಲೆ ಅದು ಹಂಗೇನೆ ಇರೋದು. ಈ ಗಾಡಿದು ಮತ್ತೆ ಅಗೇನ್ ಸಿಗ್ನೇಚರ್ ಡಿಸ್ಪ್ಲೇ ಸೇಮ್ 390ಲೂ ಎಲ್ಲ ಬರ್ತಾ ಇದ್ದಿದ್ದು, ready to race LCD display ಅವಾಗ ಇದ್ದಿದ್ದು. ಎಲ್ಲ ಇಂಡಿಕೇಶನ್ಸ್ನು ನಾರ್ಮಲ್ ಆಗಿ ಏನೇನು ಬೇಕಿತ್ತು ಪ್ರತಿಯೊಂದು ಇದೆ. ಗೇರ್ ಶಿಫ್ಟ್ ಇಂಡಿಕೇಟರ್ ಬರುತ್ತೆ, ಫ್ಯೂಯಲ್ ವಾರ್ನಿಂಗ್ ಸಿಗ್ತಾ ಇದೆ, ಸೈಡ್ ಸ್ಟ್ಯಾಂಡ್ ಹಾಕಿದ್ದೀರಾ ಅಂತ ತೋರಿಸ್ತಾ ಇದೆ. ಈ ಕಡೆ ಸೈಡು ಎಂಜಿನ್ ಎಷ್ಟು ಹೀಟ್ ಆಗಿದೆ ಅನ್ನೋದು ತೋರಿಸ್ತಾ ಇದೆ. ಈ ಕಡೆ ಸೈಡು ಫ್ಯೂಯಲ್ ಗೇಜ್ ಇದೆ, ಟೈಮ್ ಇದೆ, RPM ಇದೆ, ಸ್ಪೀಡೋಮೀಟ್ರ್ ಇದೆ, trip meters, odometer, trip to fuel ಪ್ರತಿಯೊಂದನ್ನು ಇದರಲ್ಲಿ ಅವ್ರು ಹಾಕ್ಬಿಟ್ಟಿದ್ರು. ಎಲ್ಲಾನು ಸಿಗುತ್ತೆ ಇದರಲ್ಲಿ. I mean day to day ಲೈಫಲ್ಲಿ ನೀವು ಲೆಕ್ಕ ಹಾಕ್ತೀರಾ ಅಂತಂದರೆ ಇದಕ್ಕಿಂತ ಜಾಸ್ತಿ ನೀವೇನು ಯೂಸ್ ಮಾಡೋಕ್ಕೆ ಹೋಗೋದು ಇಲ್ಲ. ಆ ಕಾಲಕ್ಕೆ LCDಗಳು ಇವತ್ತೆಲ್ಲ TFT ಆಗಿಬಿಟ್ಟಿದೆ. LCD cost ಕಡಿಮೆ, TFT cost ಜಾಸ್ತಿ ಇದೆ ರೀಪ್ಲೇಸ್ಮೆಂಟ್ ಮಾಡ್ತೀನಿ ಅಂದರೆ. ಅದೇ ಬೇಸಿಕ್ ಸ್ವಿಚಸ್, ಈ ಕಡೆ ಅದೇ ಕಿಲ್ ಸ್ವಿಚ್, ಹೆಡ್ಲೈಟಿಗೆ ಸ್ವಿಚ್, ಆಮೇಲೆ ಸೆಲ್ಫ್ ಸ್ಟಾರ್ಟ್ಗೆ ಸ್ವಿಚ್. 200 cc ಸೆಗ್ಮೆಂಟ್ನ ಕಿಂಗ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಟೈಮಲ್ಲಿ ಇದು ಲಾಂಚ್ ಆದಾಗ 2012 ರೇಂಜಲ್ಲಿ 200 cc ಬೇರೆ ಗಾಡಿಗಳಿದ್ರು, 200 ಅಷ್ಟೇ ಅಲ್ಲ 220 cc ಬೇರೆ ಗಾಡಿಗಳಿದ್ರು ಈ ಗಾಡಿ ತುಂಬಾನೇ ಪವರ್ಫುಲ್ ಅನ್ಸೋದು. ಅದಕ್ಕೆ ಆ ಪವರ್ ಫಿಗರ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋದೇ ಕಾರಣ. ಇನ್ನು ಇಂಜಿನ್ ಬಗ್ಗೆ ಮಾತಾಡ್ತೀರಾ ಅಂತಂದರೆ 199.5 cc single cylinder 4 stroke liquid cooled engine ಬರುತ್ತೆ. 24.67, almost close to 25 bhp. ಅದಾದಮೇಲೆ 19 ನ್ಯೂಟನ್ ಮೀಟರ್ ಟಾರ್ಕ್ ಇದೆ.
ಎಕ್ಸಾಸ್ಟ್ ಪೈಪ್ ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿತ್ತು ಅವಾಗ. ಫ್ರಂಟಿಂದ ಬಂದು ಹಿಂಗೆ ಸೈಡಲ್ಲಿ ಬಂದು ಇಲ್ಲಿಗೆ ಬಂದು ಹಿಂಗೆ ಕನೆಕ್ಟ್ ಆಗ್ತಾಯಿತ್ತು. ಈಗ ಆ ಸೈಡಿಂದ ಕೆಳಗಡೆಯಿಂದ ಡೈರೆಕ್ಟ್ ಹೊಟ್ಟೋಗುತ್ತೆ.
ಫ್ರಂಟಲ್ಲಿ ನಿಮಗೆ 4 piston radially mounted caliper ನಿಮ್ಗೆ ಇಲ್ಲಿ ಸಿಗುತ್ತೆ, ಬೈಬ್ರೆ ಕಂಪ್ನಿದು. ರೇರಲ್ಲಿ ಸಿಂಗಲ್ ಪಿಸ್ಟನ್ ಕ್ಯಾಲಿಪರ್ ನಿಮ್ಗೆ ಸಿಗೋದು.
13 ಲೀಟ್ರು ಟ್ಯಾಂಕ್ ಇದೆ. 200 CCಗೆ ಮೈಲೇಜ್ ಒಂಚೂರು ಕಡಿಮೆನೇ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಕ್ಲೋಸ್ ಟು ಇವತ್ತಿನ ಗಾಡಿಗಳಿಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ ಅಂತ ಹೇಳೋಕ್ಕಾಗಲ್ಲ. ಸಿಟಿ ಒಳಗಡೆ ಎಲ್ಲ 30ರಿಂದ 32 ಮೈಲೇಜ್ ಬರುತ್ತೆ. ಹೈವೇಲಿ ನಿಮಗೆ ಆಲ್ಮೋಸ್ಟು ಏನಿಲ್ಲ ಅಂದ್ರೂ 35ರವರೆಗೂ ಇದರಲ್ಲಿ ನೀವು ಮೈಲೇಜ್ನ ತೆಗಿಬೋದು.
ಸ್ಟಿಲ್ ಏನೇ ಆಗಲಿ, ಎಷ್ಟೇ ಹೊಸ ಡ್ಯೂಕ್ಗಳು ಬರಲಿ, ಈ ಶೇಪು, ಈ ಡಿಸೈನು, ಈ ಪವರ್ನ ಮ್ಯಾಚ್ ಮಾಡೋದಕ್ಕೆ ಅದು ಯಾವುದ್ರ ಕೈಲೂ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ BS3 is BS3, BS4 is still fine, BS6 ಅಷ್ಟಕ್ಕಷ್ಟೇ ಅಂತ ಅನಿಸ್ಬಿಡ್ತು. ಹಳೆ ಡ್ಯೂಕ್ನ ಆ ಹಳೆ ಡಿಸೈನ್ನ ನೆನಪಿಸೋಕೆ ಒಂದು ಚಿಕ್ಕ ಟ್ರೈನ ನಾನು ಇವತ್ತು ಮಾಡಿದ್ದೀನಿ. ಒಂದು ಒಳ್ಳೆ ಗಾಡಿ ಸಿಕ್ತು ವಿಡಿಯೋ ಮಾಡೋದಕ್ಕೆ. ಇದೊಂದು ವಿಡಿಯೋನ ನಾನು ಮಾಡಬೇಕು ಅಂತ ಸಿಕ್ಕಾಪಟ್ಟೆ ದಿನದಿಂದ ಕಾಯ್ತಾ ಇದ್ದೆ, ಗಾಡಿ ಸಿಕ್ಕಿರಲಿಲ್ಲ. ಸದ್ಯಕ್ಕೆ ಗಾಡಿ ಸಿಕ್ಕಿದೆ. ಗಾಡಿ ಡಿಸೈನ್ ನಿಮಗೂ ತೋರಿಸಿದ್ದೀನಿ. ಜೊತೆಗೆ ಏನಾಗುತ್ತೆ ಅಂತಂದರೆ ಬ್ಲ್ಯಾಕ್ ಕಲರ್ ಅಷ್ಟು ನಿಮಗೆ ನೋಡೋಕ್ಕೆ ಸಿಗಲ್ಲ. ಬೇರೆ ವೈಟ್, ಆರೆಂಜ್ ಎಲ್ಲ ಸಿಕ್ಕಾಪಟ್ಟೆ ಸಿಗ್ಬೋದು. ಈ ಬ್ಲ್ಯಾಕ್ ಕಲರ್ ಅಷ್ಟಾಗಿ ನಿಮಗೆ ನೋಡೋಕ್ಕೆ ಸಿಗಲ್ಲ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಹಳೆ duke, ಹಳೆ ಡಿಸೈನ್ ನಿಮ್ಮ ಹತ್ರ ಕೂಡ ಇದೆಯಾ? BS3 ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದನ್ನು ಕಮೆಂಟಲ್ಲಿ ಮೆನ್ಷನ್ ಮಾಡಿ.